ಕೂಬಿಹಾಳ ಅನ್ನುವಂಥದ್ದು ಒಂದರ್ಥದೊಳಗೆ ಹೆಸರು ಕೂಬಿಹಾಳ. ಆದ್ರೆ ಸಿದ್ದೇಶ್ವರ ಜಗದ್ಗುರುಗಳ ಕಾಲಕ್ಕ ಇದೇನಾಗಿತ್ತಪ್ಪ ಅಂದ್ರೆ ಮತ್ತೊಂದು ಉಜ್ಜಯಿನಿಯೇ ಆಗಿತ್ತು ಅನ್ನುವಂಥದ್ದನ್ನ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಕುಂದಗೋಳ ತಾಲೂಕಿನ ಕೂಬಿಹಾಳ ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಮತ್ತು ದುರ್ಗಾದೇವಿ ಮೂರ್ತಿಗಳಿಗೆ ಬಣ್ಣ ಹಚ್ಚಿ ಮರುಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವುದರ ಮೂಲಕ ಭಕ್ತರು ವಿಜೃಂಭಣೆಯಿಂದ ಹಬ್ಬವನ್ನ ಆಚರಣೆ ಮಾಡಿದರು. ಈ ವೇಳೆ ಐದನೇ ದಿನದ ಕಾರ್ಯಕ್ರಮದ ಪ್ರಯುಕ್ತ ಉಜ್ಜಯಿನಿ ಸಧರ್ಮ ಪೀಠದ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು. ಸಿದ್ದೇಶ್ವರ ಜಗದ್ಗುರುಗಳ ಕಾಲದಲ್ಲಿ ಕೂಬಿಹಾಳ್ ಗ್ರಾಮ ಮತ್ತೊಂದು ಉಜ್ಜಿನಿಯಾಗಿತ್ತು ಅನ್ನೋದನ್ನ ಯಾರೂ ಕೂಡ ಮರೆಯಲು ಸಾಧ್ಯವಿಲ್ಲ. ಕಾರಣ, ಸಿದ್ದೇಶ್ವರ ಮಹಾಸ್ವಾಮಿಗಳು ತಿಂಗಾಳುಗಟ್ಟಲೆ ವರ್ಷಾನುಗಟ್ಟಲೆ ಕೂಬಿಹಾಳ್ ಗ್ರಾಮದಲ್ಲಿ ಉಳಿತಿದ್ರು. ಉಜ್ಜಿನಿ ಪೀಠದ ಶ್ರೇಷ್ಠ ಭಕ್ತರು ಈ ಗ್ರಾಮದಲ್ಲಿ ಇದ್ದಾರೆ ಎನ್ನುವ ಮಾತನ್ನ ಹೇಳಿದ್ರು.
ಕೂಬಿಹಾಳ ಅನ್ನುವಂಥದ್ದು ಒಂದರ್ಥದೊಳಗೆ ಹೆಸರು ಕೂಬಿಹಾಳ. ಆದ್ರೆ ಸಿದ್ದೇಶ್ವರ ಜಗದ್ಗುರುಗಳ ಕಾಲಕ್ಕ ಇದೇನಾಗಿತ್ತಪ್ಪ ಅಂದ್ರೆ ಮತ್ತೊಂದು ಉಜ್ಜಯಿನಿಯೇ ಆಗಿತ್ತು ಅನ್ನುವಂಥದ್ದನ್ನ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಕೇಳಿದ್ರೆ ವರ್ಷಗಟ್ಟಲೆ ತಿಂಗಳುಗಟ್ಟಲೆ ಉಜ್ಜಯಿನಿ ಜಗದ್ಗುರುಗಳವರು ಯಾವ ಊರಾಗ ಉಳಿತಿದ್ರಪ್ಪ ಅಂದ್ರೆ ಅದು ಕೂಬಿಹಾಳ ಗ್ರಾಮದೊಳಗೆ ಉಳಿತಿದ್ರು ಅನ್ನುವಂಥದ್ದನ್ನ ನಾವ್ ಯಾವತ್ತೂ ಕೂಡ ಅದು ಮರೆಯೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಆ ನಿಟ್ಟಿನೊಳಗೆ ಪೀಠ ಪರಂಪರೆಯ ಅತ್ಯಂತ ಶ್ರೇಷ್ಠ ಭಕ್ತರು, ಗಟ್ಟಿ ಭಕ್ತರು ಯಾವ ಊರೊಳಗದಾರ ಅಂದ್ರೆ ಅದು ಕೂಬಿಹಾಳ ಗ್ರಾಮದೊಳಗ ಅದಾರ ಅನ್ನುವಂಥ ಕಾರಣಕ್ಕಾಗಿನೇ ಈ ಊರೊಳಗ ಆ ಪೀಠದ ವಿದ್ಯಾಸಂಸ್ಥೆ, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಅದೆಲ್ಲವುಗಳು ಕೂಡ ನಿಮ್ಮ ಸಹಕಾರದಿಂದ, ನಿಮ್ಮ ಭಕ್ತಿ ಶ್ರದ್ಧೆಗಳಿಂದ ಇವತ್ತಿಗೂ ಕೂಡ ನಡ್ಕೊಂಡು ಬಂದಿದ್ದಾವೆ ಅನ್ನುವಂಥ ಮಾತನ್ನ ಅತ್ಯಂತ ಪ್ರೀತಿಯಿಂದ ನಾವಾದ್ರೂ ಕೂಡ ಹೇಳೋದಕ್ಕೆ ಬಯಸ್ತೇವೆ. ಒಟ್ಟಾರೆಯಾಗಿ ಬಹಳ ಸಂಭ್ರಮದಿಂದ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರಿ. ಇದೆಲ್ಲ ನಿಮ್ಮ ಬದುಕಿನ ಹಬ್ಬವಾಗ್ಲಿ, ವ್ಯವಹಾರ ವ್ಯಾಪಾರದ ಹಬ್ಬವಾಗ್ಲಿ, ಜೊತೆಗೆ ಧರ್ಮದ ಹಬ್ಬವಾಗ್ಲಿ, ನ್ಯಾಯದ ಹಬ್ಬವಾಗ್ಲಿ, ಪೀಠ ಪರಂಪರೆಗಳ ಹಬ್ಬವಾಗ್ಲಿ ಅನ್ನುವಂಥ ಆಶೀರ್ವಾದವನ್ನ ಮಾಡ್ತಾ,
ಪ್ರತಿಯೊಬ್ಬ ತಾಯಿ ತಮ್ಮ ಮಕ್ಕಳಿಗೆ ಭಕ್ತಿಯ ಜೊತೆ ಸುಸಂಸ್ಕೃತರನ್ನಾಗಿ ಮಾಡಬೇಕು. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಜೀವನದಲ್ಲಿ ತಂದೆ ತಾಯಿಗಳ ಪಾದ ಹಾಗೂ ಗುರುವಿನ ಪಾದವನ್ನ ಹಿಡಿದಿದ್ದೇ ಆದಲ್ಲಿ ಜೀವನದಲ್ಲಿ ತೃಪ್ತಿ, ನೆಮ್ಮದಿ ಸಿಗುತ್ತದೆ.
ಸ್ವಾರ್ಥತೆಯಿಂದ ನಿಸ್ವಾರ್ಥತೆಯ ಕಡೆಗೆ, ಕ್ರಾಂತಿಯಿಂದ ಪ್ರೀತಿಯ ಕಡೆಗೆ, ಜಾತಿಯಿಂದ ನೀತಿಯ ಕಡೆಗೆ, ದೇಶದ್ರೋಹ ಸ್ನೇಹಿತ್ವದ ಕಡೆ ನಡೆದಿದ್ದೇ ಆದಲ್ಲಿ ಎಲ್ಲ ದೇವರುಗಳ ಆಶೀರ್ವಾದ ಇರುತ್ತದೆ ಎನ್ನುವ ಮಾತನ್ನ ಗರಗದ ಕಲ್ಮಠದ ಪ್ರಶಾಂತ ದೇವರು ಹೇಳಿದರು. ಈ ವೇಳೆ ಅಧ್ಯಾತ್ಮ ವಿದ್ಯಾಶ್ರಮದ ಶರಣೆ ಮೈತ್ರಾದೇವಿ ಹಾಗೂ ಗ್ರಾಮದ ಸಕಲ ಭಕ್ತರು ಉಪಸ್ಥಿತರಿದ್ದರು.
ಅದಕ್ಕ ನಿಮ್ಮೆಲ್ಲರ ತಾಯಂದಿರ ಕರ್ತವ್ಯ, ಹಿರಿಯರ ಕರ್ತವ್ಯ ಏನಂದ್ರ, ಈಗಿರ್ತಕ್ಕಂಥ ಯುವ ಜನತೆಗೆ, ಈಗಿರ್ತಕ್ಕಂಥ ಸಣ್ಣ ಮಕ್ಕಳಿಗೆ ನೀವು ಇದನ್ನು ಮಾರ್ಗದರ್ಶನ ಮಾಡ್ಬೇಕು. ಜೀವನದೊಳಗೆ ಹಿಂಗ ನಡಿಬೇಕಪ್ಪ, ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಜೀವನ ಎರಡವನ್ನ ಸಮಾನವಾಗಿ ನಡೆಸ್ಕೊಂಡು ಹೋಗುವಂತ ಬುದ್ಧಿಯನ್ನು ಕಲಿಸುವುದರೊಂದಿಗೆ ಈ 12 ವರ್ಷಕ್ಕೊಮ್ಮೆ ನಡೆಯುವಂತ ಜಾತ್ರೆಗೆ ಒಂದು ಮಹತ್ವತೆಯನ್ನು ತಂದುಕೊಡ್ರಿ. ಅವ್ರಿವ್ರ ಕೈ ಹಿಡಿದ್ರೆ ಯಾರು ದೊಡ್ಡವರಾಗಲ್ಲ. ಏನ್ರಿ, ಹಿಡಿಯಂಗಿತ್ತಂದ್ರ ತಂದೆ ತಾಯಿ ಪಾದ ಹಿಡೀರಿ, ಹಿಡಿಯಂಗಿತ್ತಂದ್ರ ಭಗವಂತನ ಪಾದ ಹಿಡೀರಿ. ಇವೆರಡು ಜಾಗ ನಾವೆಲ್ಲ ಕಡೆ ಬೆಳಿಬೇಕಾಗಿರ್ತಕ್ಕಂಥ ಇರ್ತಕ್ಕಂಥ ಮೂರು ಜಾಗಗಳು. ಎಷ್ಟೋ ದೊಡ್ಡವಾದ್ರೂ ಇವೆರಡನ್ನೂ ಮರಿಬಾರ್ದು. ಒಂದನೇದು ತಂದೆ ತಾಯಿ ಪಾದ, ಎರಡನೇದು ಗುರುವಿನ ಪಾದ. ಇವೆರಡನ್ನೂ ಹಿಡಿದಿದ್ದೇ ಕರೆ ಆದ್ರ ನಿಮ್ಮ ಜೀವನ ಹೆಂಗ ಆಗ್ತದಂದ್ರ, ಈಗ ಎಷ್ಟು ಇದಿರಲ್ಲ ಇಷ್ಟ ಇರ್ತೀರಿ, ನಿಮ್ಮ ಸೌಕಾರಿಕೆ ಬರ್ತೈತೆ ಅಂತ ನಾ ಕನ್ಫರ್ಮೇಶನ್ ಕೊಡಲ್ಲ. ಆದ್ರ ನೀವ್ ಎಷ್ಟರಲ್ಲಿ ಇರ್ತೀರ ಅದ್ರಲ್ಲಿ ತೃಪ್ತಿಯನ್ನು ಮಾತ್ರ ಪರಿಪೂರ್ಣವಾಗಿ ಕಾಣುತ್ತೆ. ಇದು ಮಾತ್ರ ಪರಮ ಸತ್ಯ.